ಶ್ರೀ ಸುದ್ದಿ ವೀಕ್ಷಕರಿಗೆ ಪ್ರಸನ್ನ ಕುಮಾರನ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಶಾಲಾ ಕಾಲೇಜುಗಳ ಬಗ್ಗೆ, ಶಿಕ್ಷಣದ ಬಗ್ಗೆ ಹೆಚ್ಚು ಮಾತನಾಡುತ್ತಿದ್ದೇವೆ. ಹೌದು, ಶಿಕ್ಷಣ ಪ್ರ ಇಂದು ಪ್ರಸ್ತುತ ಸಮಾಜದಲ್ಲಿ ಬದುಕಲು ಬೇಕಾದ ಅತ್ಯಗತ್ಯಗಳಲ್ಲಿ ಒಂದಾಗಿದೆ. ಸಮಾಜದಲ್ಲಿ ಗೌರವದ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ, ಉತ್ತಮ ನಾಗರಿಕನಾಗಲಿಕ್ಕೆ ಶಿಕ್ಷಣ ಬೇಕಾಗಿದೆ. ಆನೇಕಲ್ ತಾಲೂಕು ಅತ್ಯಂತ ಉತ್ತಮವಾದ ಶಿಕ್ಷಣ ಕ್ಷೇತ್ರವಾಗಿದೆ. ಸರ್ಕಾರಿ ಶಾಲೆಗಳ ಜೊತೆಯಲ್ಲಿಯೇ ಖಾಸಗಿ ಶಾಲೆಗಳು ಅತ್ಯುತ್ತಮವಾಗಿ ಶಿಕ್ಷಣವನ್ನು ಕಲಿಸಿಕೊಡುತ್ತಿವೆ. ಸ್ನೇಹಿತರೆ, ನಾನೀಗ ಚಂದಾಪುರ ಆನೇಕಲ್ ರಸ್ತೆಯಲ್ಲಿರುವ ಸೂರ್ಯನಗರ ಇಗ್ಗಲೂರಿಗೆ ಹೊಂದಿಕೊಂಡಂತಿರುವ ನ್ಯಾಷನಲ್ ಪಬ್ಲಿಕ್ ಶಾಲೆಯ ಬಗ್ಗೆ ಮಾತನಾಡ ಬಯಸುತ್ತೇನೆ. ಈ ಬಾರಿಯ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂದಿದ್ದು, ಅಲ್ಲಿ ಶೇಕಡ ನೂರು ಫಲಿತಾಂಶ ಬಂದಿದೆ. ಆಶ್ಚರ್ಯವೆಂದರೆ ಕಳೆದ ಹತ್ತು ವರ್ಷಗಳಿಂದಲೂ ಶೇಕಡ ನೂರು ಫಲಿತಾಂಶ ಬರುತ್ತಲೇ ಇರುವುದು. ಇದಕ್ಕೆ ಅಲ್ಲಿನ ಉಪಾಧ್ಯಾಯರು, ಆಡಳಿತ ಮಂಡಳಿಯ ಗುರಿ, ಯಾವುದೇ ಕಾರಣಕ್ಕೂ ಫಲಿತಾಂಶ ಕಡಿಮೆಯಾಗಬಾರದೆಂಬ ಹಠ, ಸಮಯವನ್ನು ಗಮನಿಸದೆ ಶಿಕ್ಷಕರು ದುಡಿಯುವ ಪರಿ, ಆಡಳಿತ ಮಂಡಳಿಯವರು ಕೊಟ್ಟ ಪ್ರೋತ್ಸಾಹ, ಇವೆಲ್ಲವೂ ಉತ್ತಮ ಫಲಿತಾಂಶ ಬರಲು ಕಾರಣ ಮತ್ತು ಪೋಷಕರ ಸಹಕಾರವೂ ಈ ರೀತಿಯ ಯಶಸ್ಸಿಗೆ ಕಾರಣವಾಗುತ್ತಿದೆ. ಮತ್ತೊಂದು ಅಚ್ಚರಿ ಎಂದರೆ ಈ ಶಾಲೆಯಲ್ಲಿ ಹದಿನೈದು ವರ್ಷಕ್ಕೂ ಹೆಚ್ಚು ಕಾಲದಿಂದ ಶಿಕ್ಷಕಿಯರಾಗಿ ಕೆಲಸ ಮಾಡುತ್ತಿರುವವರು ಬೇಸರ ಪಡದೆ, ಬೇರೆ ಶಾಲೆಗಳ ಬಗ್ಗೆ ಗಮನಿಸದೆ, ಮತ್ತಷ್ಟು ಮಗದಷ್ಟು ಸಂಬಳ ಬೇಕೆಂದು ದುರಾಸೆ ಇಲ್ತನವಿಲ್ಲದೆ ತಮ್ಮ ಶಾಲೆ ಎಂಬ ಅಭಿಮಾನದಿಂದ ದುಡಿಮೆ ಮಾಡುತ್ತಿರುವುದು. ಪ್ರಾಂಶುಪಾಲರಾದ ವೀಣಾರವರು ಸುಮಾರು ಹದಿನೈದಕ್ಕೂ ಹೆಚ್ಚು ಕಾಲದಿಂದ ಜವಾಬ್ದಾರಿ ನಿಭಾಯಿಸುತ್ತಿರುವುದು ಈ ಶಾಲೆಗೆ ಉತ್ತಮ ಫಲಿತಾಂಶದ ಕಿರೀಟ ಬರಲು ಕಾರಣ ಎಂದರೆ ತಪ್ಪಾಗದು. ಸಂಸ್ಥಾಪಕರಾದ ಯಾದವರವರು ಮುಂದಾಲೋಚನೆ, ಶಿಕ್ಷಕರೊಡನೆ ಅವರ ವಿಶ್ವಾಸ, ನಡೆ ನುಡಿ ಇವೆಲ್ಲವೂ ಶೇಕಡ ನೂರು ಫಲಿತಾಂಶಕ್ಕೆ ಕಾಣಿಕೆಯನ್ನು ಕೊಟ್ಟಿದೆ. ಕೇಂದ್ರ ಶಿಕ್ಷಣವಾದ I C S E ಅಳವಡಿಸಿಕೊಂಡು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಶಿಕ್ಷಣ ನೀಡುವುದರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಉತ್ತಮ ಸಂಸ್ಕಾರ ತುಂಬುತ್ತಿರುವುದು ಮತ್ತು ಆಂಗ್ಲ ಮಾಧ್ಯಮ ಶಾಲೆಯಾದರೂ ಕನ್ನಡವನ್ನು ಪ್ರೀತಿಸಿ ಕನ್ನಡ ವಾತಾವರಣ ಉಳಿಸಿಕೊಂಡಿರುವುದು ಈ ಶಾಲೆಯ ಹೆಗ್ಗಳಿಕೆಯಾಗಿದೆ. ಸ್ನೇಹಿತರೆ, ಈ ಸುದ್ದಿ ನಿಮಗೆ ಉತ್ತಮ ಶಾಲೆಯೊಂದರ ಬಗ್ಗೆ ಒಳ್ಳೆಯ ಮಾಹಿತಿಯಾಗಿದೆ. ಇಂತಹ ಸದಭಿರುಚಿಯ ಮಾಹಿತಿಯನ್ನು ನಿಮಗೆ ಮತ್ತೆ ಮತ್ತೆ ನೀಡುವ ಶ್ರೀ ಸುದ್ದಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ನಿಮ್ಮವನೇ ಆದ ನಿಮ್ಮ ಅಭಿಮಾನ ಬಯಸುವ ಪ್ರಸನ್ನ ಕುಮಾರ್ ವಂದನೆಗಳೊಂದಿಗೆ. ಶ್ರೀ ಸುದ್ದಿ ವಾಹಿನಿಗೆ ಸ್ವಾಗತ. ಇಂದು ನಾವು ಶಿಕ್ಷಣದ ತಜ್ಞರಾದಂಥ ಯಾದವ್ ಅವ್ರ ಬಗ್ಗೆ ಮಾತಾಡ್ತಿದ್ದೀವಿ. ಆ ಶಾಲೆ, ಅವರ ಆಡಳಿತ ಮಂಡಳಿ ಮತ್ತು ಅವರು ಸ್ಥಾಪಿಸಿರ್ತಕ್ಕಂಥ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್, ಇದ್ರ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ಇಲ್ಲಿ ಫಲಿತಾಂಶ ನೂರಕ್ಕೆ ನೂರು ಫಲಿತಾಂಶ ಬರ್ತಾ ಇದೆ. ಯಾವ ರೀತಿ ಅವರು ಈ ಫಲಿತಾಂಶ ಬರೋದಕ್ಕೆ ಶ್ರಮ ಪಟ್ಟಿದ್ದಾರೆ, ತಾಲೂಕಿನಲ್ಲಿ ಒಂದು ಒಳ್ಳೆಯ ಹೆಸರು ಪಡೆದಿರ್ತಕ್ಕಂಥ ನ್ಯಾಷನಲ್ ಪಬ್ಲಿಕ್ ಶಾಲೆ ಬಗ್ಗೆ ಯಾವ ರೀತಿ ಇವರು ಶ್ರಮ ಪಡ್ತಿದ್ದಾರೆ, ಇವೆಲ್ಲನ ಅವ್ರದ್ದೇ ಮಾತಿನಲ್ಲೇ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ, ಶಿಕ್ಷಣ ಅನ್ನೋದು ಇವತ್ತಿನ ದಿವಸ ತುಂಬ ಮಹತ್ವ ಪಡೆದಿರ್ತಕ್ಕಂಥದ್ದು. ತಂದೆ ತಾಯಿಗಳು ಏನು ಆಸ್ತಿ ಬಿಡ್ತಾರೋ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಶಿಕ್ಷಣ ಅಂತ ಒಂದು ಕೊಟ್ಟರೆ ಅವ್ರಿಗೆ ಅದೇ ಆಸ್ತಿ. ಇವತ್ತಿನ ದಿವಸ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ತಿದ್ದಾರೆ. ದೇಶಕ್ಕೆ ಅವರು ನೀವು ವಿದ್ಯೆ ಕಲಿತು ದೇಶಕ್ಕೆ ಏನಾದರೂ ಒಂದು ಒಳ್ಳೆ ರೀತಿಯಲ್ಲಿ ನಾಗರಿಕರಾದರೆ, ಒಳ್ಳೆ ಪ್ರಜೆಗಳಾದರೆ ಅದೇ ಒಂದು ದೇಶಕ್ಕೆ ಕೊಡ್ತಕ್ಕಂಥ ಕೊಡುಗೆ. ಇವ್ರ ಬಗ್ಗೆ ಇವತ್ತಿನ ದಿವಸ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ಆಡಳಿತ ಮಂಡಳಿ ಮತ್ತು ಸ್ಥಾಪಕರ ಸಂಸ್ಥಾಪಕರ ಬಗ್ಗೆ ನಾವು ಅವ್ರನ್ನ ಅವ್ರ ಶಿಕ್ಷಣದ ಬಗ್ಗೆ ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ. ಅವರು ಮನದಾಳದ ಮಾತುಗಳನ್ನು ನಾವು ಕೇಳೋಣ. ನಮಸ್ಕಾರ ಸರ್.
ನಮಸ್ತೆ ಸರ್. ಮೊದಲಿಗೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ ಈ ಶಾಲೆಯ ಅಧ್ಯಕ್ಷರು ಪಿ ರಾಮರೆಡ್ಡಿ ಮತ್ತು ಈ ಶಾಲೆಯ ಪ್ರಾಂಶುಪಾಲರು ವೀಣಾ ಮಾರ್ಟಿ ಡಿಸೋಜ ಮತ್ತು ಎಲ್ಲ ಶಿಕ್ಷಕ ಬಳಗದವರಿಗೆ ನಾನು ಅಭಿನಂದನೆಗಳು ಸಲ್ಲಿಸುತ್ತಾ, ನಾವು ಎರಡು ಸಾವಿರದ ಏಳು ಎರಡು ಸಾವಿರದ ಎಂಟನೇ ಸಾಲಿನಲ್ಲಿ ನಾವು ಈ ಶಾಲೆಯನ್ನು ಆರಂಭಿಸಿದ್ದೀವಿ. ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಒಂದು ಇಪ್ಪತ್ತು ವರ್ಷ ಶಾಲೆ ಆರಂಭ ಆಗಿ ಇಪ್ಪತ್ತು ವರ್ಷ ಆಯಿತು. ಸುಮಾರು ಹತ್ತು ವರ್ಷಗಳ ಕಾಲ ಇಲ್ಲಿ ಸತತವಾಗಿ ಎಸ್ ಎಲ್ ಸಿ ಏನು I C I ಸಿಯಲ್ಲಿ ರಿಸಲ್ಟ್ ಬರ್ತಾ ಇದೆ. ಸೊ ಅದಕ್ಕೆ ಕಾರಣಕರ್ತರು ಈ ಶಾಲೆಯ ಶಿಕ್ಷಕರು ಮತ್ತು ಪೋಷಕರು ಮತ್ತು ವಿದ್ಯಾರ್ಥಿಗಳು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ ಸರ್.
ಸರ್, ಇಪ್ಪತ್ತು ವರ್ಷ ಆಯಿತು ಅಂತ ಹೇಳ್ತಿದ್ದೀರಾ, ಶಾಲೆ ಪ್ರಾರಂಭ ಆಗಿ ಇಪ್ಪತ್ತು ವರ್ಷ ಆಯಿತು. ಎಷ್ಟು ಸುಮಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ ಆನೇಕಲ್ ತಾಲೂಕಿನಲ್ಲಿ ನೂರಕ್ಕೆ ನೂರು ಫಲಿತಾಂಶ ತಗೊಳ್ತಕ್ಕಂಥ ಶಾಲೆ ಆಗಿದೆ ಇದು. ಯಾವ ರೀತಿ ನೀವು ಈ ಶಾಲೆ ಬಗ್ಗೆ ಶ್ರಮ ಪಡ್ತಿದ್ದೀರಾ, ಮಕ್ಕಳ ಬಗ್ಗೆ ಯಾವ ರೀತಿ ಕಾಳಜಿ ವಹಿಸ್ತಿದ್ದೀರಾ ಸರ್?
ಸರ್, ಖಂಡಿತ ಇಲ್ಲಿ ಏನಂತಂದರೆ ಶಾಲೆ ಅಂತಂದರೆ ನಾವು ಬೇಸಿಕಲಿ ಮೊದಲಿಂದನೂ ಅಪ್ ಟು ಮಾಂಟೆಸರಿಯಿಂದ ಅಪ್ ಟು ಟೆಂತ್ವರೆಗೂ ಸುಮಾರು ಶಿಕ್ಷಕರು ಐದು ವರ್ಷ, ಹತ್ತು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ ಹೀಗೆ ಶಿಕ್ಷಕರು ಇದ ಕೆಲಸ ಮಾಡ್ತಿದ್ದಾರೆ. ಸೊ ಇಲ್ಲಿ ಶಾಲೆಗೆ ಇಲ್ಲಿ ರಿಸಲ್ಟ್ ಬರೋಕ್ಕೆ ಕಾರಣ ನಾವು ಶಾಲೆಯಲ್ಲಿನೂ ತರಗತಿಗಳನ್ನು ಆರಂಭಿಸಿ ಮತ್ತೆ ಎಕ್ಸ್ಟ್ರಾ ಟೈಮ್ ಸಹ ಏನು ಸಂಜೆ ಆರು ಗಂಟೆ ಇರ್ಬೋದು, ಆರರಿಂದ ಎಂಟು ಒಂಬತ್ತು ಗಂಟೆವರೆಗೂ ಎಸ್ ಎಲ್ ಸಿ ಮಕ್ಕಳಿಗೆ ಸತತವಾಗಿ ಮೂರು ತಿಂಗಳ ಕಾಲ ಅವರಿಗೆ ಇಲ್ಲಿ ವಿದ್ಯಾಭ್ಯಾಸವನ್ನು ಹೇಳ್ಕೊಡ್ತೀವಿ. ಸೊ ಶಿಕ್ಷಕರು ಎಲ್ಲರೂ ಸೇರಿ ಪ್ರತಿನಿತ್ಯ ಒಂದಿನ ಮ್ಯಾಥ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಹಿಸ್ಟ್ರಿ ಸಿವಿಕ್ಸ್ ಇರ್ಬೋದು, ಪ್ರತಿಯೊಬ್ಬ ಶಿಕ್ಷಕರು ಎಲ್ಲರೂ ಸತತವಾಗಿ ತ್ರೀ ಮಂತ್ಸ್ ಒಂದು ಟೈಮ್ ಟೇಬಲ್ ಅಂತ ಮಾಡ್ಕೊಳ್ತೀವಿ ಸರ್. ಆ ಟೈಮ್ ಟೇಬಲ್ ಮಾಡ್ಕೊಂಡು ಅದ್ರ ಪ್ರಕಾರ ನಾವೆಲ್ಲ ಕೆಲಸ ಕಾರ್ಯಗಳನ್ನು ಹೀಗೆ ಮಾಡಬೇಕು, ಹೀಗೆ ನಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಅದ್ರ ಪ್ಲಾನ್ ಪ್ರಕಾರ ಮಾಡ್ತಿದ್ವಿ. ಅದರಿಂದ ನಮಗೆ ಈ ಶಾಲೆಗೆ ಅತಿ ಉನ್ನತ ರಿಸಲ್ಟ್ ಬರೋಕ್ಕೆ ಕಾರಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ ಸರ್.
ಸರಿ, ಇವತ್ತು ಈ ಶಾಲೆಯಲ್ಲಿ ಬಗ್ಗೆ ಆನೇಕಲ್ ತಾಲೂಕಿನಲ್ಲಿ ಒಳ್ಳೆ ಅಭಿಪ್ರಾಯ ಇದೆ. ಶಾಲೆನ ಇನ್ನೂ ಉನ್ನತೀಕರಿಸೋದು ಅಂತ ಏನಾದರೂ ಯೋಜನೆಗಳು ಇಟ್ಕೊಂಡಿದ್ದೀರಾ ಸರ್? ಈಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳನ್ನ ಸೇರಿಸ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಎಷ್ಟು ನಿಮ್ಮ ಪ್ಲ್ಯಾನ್ ಏನಿದೆ ಸರ್? ಮಕ್ಕಳು ಇಷ್ಟೇ ಮಕ್ಳು ಇರಬೇಕು ಅಂತ ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ? ಯಾವ ರೀತಿ ಮಾಡಿದ್ದೀರಾ
ಖಂಡಿತ ಸರ್. ನಮ್ಮ ಶಾಲೆಯಲ್ಲಿ ಈಗ ಏನಂತಂದರೆ ನಾವು ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳು ಯಾವುದೇ ಕಾರಣಕ್ಕೂ ನಾವು section wise sir A B C ಬೇಕಾದ್ರೆ ನಾನು ಸೆಕ್ಷನ್ ಮಾಡ್ತೀನಿ. ಒಂದು ಸೆಕ್ಷನ್ನಲ್ಲಿ ಇಪ್ಪತ್ತೈದು ಜನ ಮಕ್ಕಳು ಮಾತ್ರ ಅಲ್ಲಿ ಇರ್ತಾರೆ ಸರ್ ಮಕ್ಕಳು. ಯಾಕಂದರೆ ಇಪ್ಪತ್ತೈದು ಜನ ಯಾಕೆ ಆ ಥರ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀನಿ ಅಂತಂತಂದರೆ, ಸೊ ಇಪ್ಪತ್ತೈದರಿಂದ ಮೂವತ್ತು ಜನ ಮಕ್ಕಳಿದ್ರೆ ನಲವತ್ತೈದು ನಿಮಿಷ ಸರ್ ಒಂದು ಪೀರಿಯಡು. ಅದರಿಂದ ಎಲ್ಲ ಮಕ್ಳಿಗೂ ಇಂಡಿವಿಜುವಲ್ ಆಗಿ ಅಟೆನ್ಷನ್ ಕೊಡ್ಬೋದು, ಒಳ್ಳೆ ಅವರಿಗೆ ಬೋಧನೆ ಸಲಕರಣೆಗಳನ್ನು ಅವರಿಗೆ ತೋರಿಸ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಅದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಕೆಲಸ ಮಾಡ್ತಿದ್ದೀನಿ ಸರ್.
ಸರ್, ಇವತ್ತು ಕೇಂದ್ರ ಶಿಕ್ಷಣ ಮತ್ತು ರಾಜ್ಯ ಶಿಕ್ಷಣ ಅಂತ ಎರಡು ಬೇರೆ ಬೇರೆ ಇದೆ. ಸಾಮಾನ್ಯ ಜನಗಳಿಗೆ ಇದರ ವ್ಯತ್ಯಾಸನೇ ಗೊತ್ತಾಗ್ತಿಲ್ಲ. ಯಾವ ರೀತಿ ಇದರ ಏರಿಳಿತಗಳು ಹೇಗೆ, ಅದು ಯಾವುದು ಒಳ್ಳೆಯದು, ಯಾವುದು ಯಾವುದು ಕಲಿತ್ರೆ ನಮಗೆ ಮಕ್ಕಳಿಗೂ ಒಳ್ಳೆಯದಾಗುತ್ತೆ, ಮುಂದಿನ ವಿದ್ಯಾಭ್ಯಾಸಕ್ಕೆ ಸಹಾಯ ಆಗುತ್ತೆ ಸರ್?
ಖಂಡಿತ ಸರ್. ಇಲ್ಲಿ ಏನಂತಂತಂದರೆ ಕೇಂದ್ರ ಶಿಕ್ಷಣ ಅಂತಂದರೆ ಈಗ I C I C ಬೇರೆ, ಸಿ ಬಿ ಎಸ್ ಸಿ ಬೇರೆ, ಸ್ಟೇಟ್ ಬೇರೆ. ಅಲ್ಲಿ ಆ ಸ್ಟೇಟಲ್ಲಿ ಆರು ಸಬ್ಜೆಕ್ಟ್ ಇರುತ್ತೆ, ನಮ್ಮಲ್ಲಿ ಹತ್ತು ಸಬ್ಜೆಕ್ಟ್ I C I ಸಿಯಲ್ಲಿ ಇರುತ್ತೆ. ಸಾಕಷ್ಟು ಎಲ್ಲ ಒಂದೇ. ಈಗ ಕೇಂದ್ರ ಈಗ ಆಲ್ರೆಡಿ ಎಲ್ಲ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡ್ತಿದ್ದಾರೆ. ಸೊ ಅದರಲ್ಲಿ ಈಗ I C I C ಅಂತಂದರೆ ಸ್ವಲ್ಪ ಟಫ್ ಸಬ್ಜೆಕ್ಟ್ ಸರ್. ಆ ಟಫ್ ಸಬ್ಜೆಕ್ಟಲ್ಲಿ ಮಕ್ಕಳು ಮಾಂಟೆಸರಿಯಿಂದ ಅಪ್ ಟು ಮಾಂಟೆಸರಿಯಿಂದ ಇಲ್ಲಿ ಓದ್ಕೊಂಡು ಬಂದರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಹೇಳ್ತಿದ್ದೀನಿ ಸರ್. ಈಗ ಎಲ್ಲನೂ ಒಂದೇ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡ್ತಿದ್ದಾರೆ. ಈಗ I C I C, C B S C ಪ್ರತಿಯೊಂದೂ ಎಲ್ಲನೂ ಅದರದ್ದೇ ಆದ ಒಂದು ತಾತ್ಪರ್ಯಗಳಿರ್ತವೆ. ಸೊ ಅದ್ರ ಪ್ರಕಾರ ಎಲ್ಲ ನಡ್ಕೊಂಡು ಹೋಗ್ತಿದೆ ಸರ್.
ಈಗ ಮೋದಿಜಿಯವರು ಒಂದು ರಾಷ್ಟ್ರ ಒಂದು ಕಾನೂನು ಒಂದು ಶಿಕ್ಷಣ ಅನ್ನೋ ಒಂದು ಕಲ್ಪನೆನ ಹರಿಬಿಟ್ಟಿದ್ದಾರೆ. ಈ ರೀತಿ ಈ ಶಿಕ್ಷಣ ಯಾವ ರೀತಿ ಜನ ಮಕ್ಕಳಿಗೆ ಒಳ್ಳೆಯದಾಗುತ್ತಾ? ಅದರಿಂದ ಏನಾದರೂ ತರಹೇವಾರಿಯಾದಂಥ ಕಿರಿಕಿರಿ ಏನಾದರೂ ಮಕ್ಕಳಿಗಾಗುತ್ತಾ, ಅಥವಾ ಒಂದು ಒಳ್ಳೆಯ ಯೋಜನೆನಾ ಅದು?
ಇಲ್ಲ ಸರ್, ಒಳ್ಳೆಯ ಯೋಜನೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಿದ್ದೀನಿ. ಯಾಕಂತಂತಂದರೆ ಈಗ ಸುಮಾರು ಮಕ್ಕಳು, ಸಾಕಷ್ಟು ಮಕ್ಕಳು ಶಾಲೆ ಬಿಟ್ಟು ಹೊರಗಡೆ ಇದ್ದಾರೆ. ಅವ್ರಿಗೋಸ್ಕರ ಏನು ಮಾಡ್ತಿದ್ದಾರೆ ಅಂದರೆ ಮೋದಿಜಿಯವರು ಸಾಕಷ್ಟು ಸಲಕರಣೆಗಳು, ಈಗ I C I ಸಿನೇ ಬೇರೆ, ಸಿ ಬಿ ಎಸ್ ಸಿನೇ ಬೇರೆ, ಸ್ಟೇಟೇ ಬೇರೆ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾರೆ. ಅದನ್ನೆಲ್ಲ ಒಂದೇ ಮಾಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ಈ ಆ ನಿಟ್ಟಿನಲ್ಲಿ ಎಲ್ಲ ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಏನಾಗ್ತಿದೆ ಅಂತಂದರೆ ಈಗ ಕೆಲವು ಮಕ್ಕಳು ಮ್ಯಾಥ್ಸು, ಸೈನ್ಸು, ಇಂಗ್ಲೀಷ್ ಅಂದರೆ ತುಂಬ ಟಫ್ ಇರುತ್ತೆ. ಆದ್ರೂ ಅದಕ್ಕೆಲ್ಲ ಏನು ಮಾಡ್ತಾರೆ, ಈಗೆಲ್ಲ ಕರಕುಶಲಗಳು, ಅದನ್ನು ಸಬ್ಜೆಕ್ಟ್ಗಳು ಕರಕುಶಲಗಳು ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ ಸರ್. ಈಗ ಮ್ಯಾಥ್ಸ್ ಕಷ್ಟ ಅಂತಂದರೆ ಅದನ್ನು ನಾವು ಇದು ಕರಕುಶಲಗಳು, ಈಗ ಒಂದು ಕಾರ್ಪೆಂಟ್ರ್ ಕೆಲಸ ಇರ್ಬೋದು, ಒಂದು ವ್ಯವಸಾಯ ಇರ್ಬೋದು, ಬೇರೆ ಬೇರೆ ಏನೇ ಇರ್ಬೋದು ಸರ್, ಅದನ್ನಲ್ಲಿ ಅದರಲ್ಲಿ ಆಯ್ಕೆ ಮಾಡ್ಬೋದು. ಈ I C I C ಅಂದರೆ ನಲ್ವತ್ತು ನಲ್ವತ್ತೆರಡು ಸಬ್ಜೆಕ್ಟ್ ಇರ್ತೈತೆ ಸರ್. ಅದು ಪ್ರತಿಯೊಂದು ಕುಕ್ಕಿಂಗ್ ಇರ್ಬೋದು, ಪಿ ಟಿ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಫಿಸಿಕಲ್ ಎಜುಕೇಷನ್ ಇರ್ಬೋದು, ಪ್ರತಿಯೊಂದು ಇಂಥದ್ದೇ ಆದ ಒಂದು ಸಬ್ಜೆಕ್ಟ್ಗಳು ಆಯ್ಕೆ ಮಾಡ್ಕೊಂಡು ಈಸಿ ಮಾಡ್ಕೊಂಡು ಮಕ್ಕಳು ಮುಂದೆ ವಿದ್ಯಾಭ್ಯಾಸ ಮಾಡ್ಕೊಂಡು ಮುಂದೆ ಹೋಗಲಿ ಅಂತ ಹೇಳ್ಬಿಟ್ಟು ಇದು ಒಂದು ದಾರಿದೀಪ ಆಗ್ತೈತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನಾದರೂ ಬಯಸ್ತೀನಿ ಸರ್.
ಸರ್, ಇಲ್ಲಿವರೆಗೂ ಈ ಶಿಕ್ಷಣ ಏನಿತ್ತು, ಈಗೇನು ಶಿಕ್ಷಣ ಕೊಡ್ತಿದ್ರಿ, ಅಂಕಗಳಿಗೆ ಪ್ರಾಮುಖ್ಯತೆ ಕೊಟ್ಟಂಥ ಶಿಕ್ಷಣ ಆಗಿತ್ತು. ಅವ್ರನ್ನ ಮಕ್ಕಳನ್ನ ಒಬ್ಬ ಸುಸಂಸ್ಕೃತವಾದಂಥ ಪ್ರಜೆಯಾಗಿ ಮಾಡೋದಕ್ಕೆ ಯಾವುದೇ ರೀತಿ ಇರಲಿಲ್ಲ. ತಮ್ಮ ಸಂಸ್ಕೃತಿ ಮತ್ತು ಇತಿಹಾಸ ಮತ್ತು ನಮ್ಮತನವನ್ನು ಬೆಳೆಸುವಂಥ ಒಂದು ಶಿಕ್ಷಣ ಆಗಿರಲಿಲ್ಲ. ಈ ಇದು ಈಗ ಈ ಶಿಕ್ಷಣದಲ್ಲಿ ಏನಾದರೂ ಈ ಥರದ್ದೇನಾದ್ರೂ ಮಾರ್ಪಾಟು ಮಾಡುವಂಥ ಅವಕಾಶಗಳಿದೆಯಾ ಸರ್?
ಖಂಡಿತ ಇದೆ, ಖಂಡಿತ ಮಾಡ್ಬೋದು. ಯಾಕಂದ್ರೆ ಇವಾಗ ಬರೀ ಶಿಕ್ಷಣ ಅಂದರೆ ಸಾಲದು ಸರ್, ಶಿಕ್ಷಣ ಜೊತೆಗೆ ಸಂಸ್ಕಾರಗಳು ಇರಬೇಕು, ಮೌಲ್ಯಗಳು ಇರಬೇಕು. ಪ್ರತಿಯೊಂದು ಎಲ್ಲ ಮನುಷ್ಯ ಅಳವಡಿಸ್ಕೊಂಡ್ರೆ ಮಾತ್ರ ಏನಾದ್ರು ಮಾಡ್ಬೋದು. ಯಾಕಂದ್ರೆ ಶಿಕ್ಷಣ ಒಂದು ಅಂತಂದ್ರೆ ಇವತ್ತು ನೋಡಿ, ಇಲ್ಲಿ ನಾವು ಬೇರೆ ಬೇರೆ ಏನು ಬೇಕಾದ್ರೂ ನಾವು ಮಾಡ್ಬೋದು. ಪ್ರತಿಯೊಂದು ಏನೇ ಕೆಲಸಗಳು ಮಾಡ್ಬೇಕಂತಂದ್ರೆ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಅಂತಂದ್ರೆ ಅದು ಶಾಲೆಯಲ್ಲೇ ಪಡಿಬೇಕು ಸರ್. ಈಗ ನಾವು ಬೇರೆ ಎಲ್ಲಿ ಬೇಕಾದ್ರೂ ಒಂದು ಕಾರು, ಬಂಗ್ಲೆ, ಇನ್ನೊಂದು ಮತ್ತೊಂದು ನಾವು ಎಲ್ಲಿ ಬೇಕಾದ್ರೂ ಕೊಂಡ್ಕೋಬೋದು ಏನಾದ್ರು ಮಾಡಿ. ಬಟ್ ಶಿಕ್ಷಣ ಅನ್ನೋದು ಅದು ವಿದ್ಯಾರ್ಥಿಗಳು ಶಿಕ್ಷಕರಿಂದಲೇ ಅದು ಮಾರ್ಗದರ್ಶನ ಪಡೆದು ಅವರು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ ಸರ್.
ಸರ್, ಮೊದಲನೇ ಗುರು ತಾಯಿ ತಂದೆ ಅಂತ ಹೇಳ್ತಾರೆ, ಎರಡನೇ ಗುರು ಶಾಲೆಯಲ್ಲಿ. ಎರಡು ಇದೇನು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಗುರುಗಳ ಕಾರಣ. ಅವರು ಯಾವುದೇ ರೀತಿಯಲ್ಲಿ ಪ್ರಬಲವಾಗಿ ಬೆಳಿಬೇಕಾದ್ರೆ, ಉನ್ನತ ದರ್ಜೆಯಲ್ಲಿ ದೇಶಕ್ಕೆ ಏನಾದರೂ ಒಂದು ಸೇವೆ ಮಾಡಬೇಕಾದ್ರೆ ಶಿಕ್ಷಣ ಮೂಲಭೂತ ಸೌಕರ್ಯ ಮತ್ತು ಈ ಶಿಕ್ಷಣವೇ ಅದು ಅವ್ರ ಪ್ರಾಧಾನ್ಯತೆ. ಇಂಥ ಶಿಕ್ಷಣ ಇವತ್ತು ಮಕ್ಕಳಿಗೆ ದೊರೀತಾ ಇದೆಯಾ ಸರ್?
ಖಂಡಿತ ದೊರೀತೈತೆ ಸರ್. ಇನ್ನೊಂದು ಸಂದರ್ಭದಲ್ಲಿ ಹೇಳ್ಬೇಕಂದ್ರೆ ಕೆಲವು ಕಡೆ ಸಿಗುತ್ತೆ. ಈಗ ನಾವು ಹೇಳ್ಬೇಕಂದ್ರೆ ಒಂದು ಬೇರೆ ಬೇರೆ ಸರ್, ಎಲ್ಲ ಶಿಕ್ಷಕರು ಪ್ರತಿಯೊಬ್ಬರೂ ಎಲ್ಲ ಶಿಕ್ಷಕರು ಎಲ್ಲ ನೂರಕ್ಕೆ ಒಂದು ಎಪ್ಪತ್ತು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟು ಶಿಕ್ಷಕರು ಪ್ರತಿಯೊಬ್ಬರು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಸರ್. ಎಲ್ಲ ಯಾಕಂದ್ರೆ ಇವತ್ತು ಆನೇಕಲ್ ತಾಲೂಕಲ್ಲಿ ಎಲ್ಲ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಯಾವುದೇ ಕೆಲಸಗಳು ಏನೇ ಮಾಡ್ಬೇಕಂದ್ರೆ ಒಂದು ವ್ಯವಸಾಯ ಇರ್ಬೋದು, ಒಂದು ಬೇರೆ ಬೇರೆ ವೃತ್ತಿಗಳು ಇರ್ಬೋದು, ಏನೇ ಮಾಡ್ಬೋದು. ಸೊ ಯಾಕಂದರೆ ಫಸ್ಟು ನಾವು ಶಿಕ್ಷಣ ಪಡೆದಿದ್ರೆ ಮಾತ್ರ ಅದನ್ನು ಇನ್ನೂ ಡೆವಲಪ್ಮೆಂಟ್ ಮಾಡ್ಕೊಂಡು ಮುಂದೆ ಸಾಗ್ಬೋದು. ಏನೋ ಬಿಟ್ಟರೆ ಸುಮ್ಮನೆ ನಾವೇನೋ ಒಂದು ಮಾಡ್ತೀವಿ, ಹೇಗೋ ಹೋಗ್ತೀವಿ ಅಂತಂದ್ರೆ ಆಗಲ್ಲ. ಪ್ರತಿಯೊಂದು ಬೇಸಿಕ್ಕಿಂದ ಪ್ರತಿಯೊಂದು ಮಗುಗೆ ಶಿಕ್ಷಣ ಸಿಕ್ಕಿದ್ರೆ ದೇಶ ಮತ್ತು ರಾಜ್ಯ ಎಲ್ಲ ತುಂಬ ಚೆನ್ನಾಗೇ ಇರ್ತೈತೆ ಸರ್.
ಸರ್, ಹಿಂದೆ ಗುರುಕುಲ ಪದ್ಧತಿ ಇತ್ತು. ಗುರುಕುಲದಲ್ಲಿ ಕೌಶಲ್ಯ ಅಂದರೆ ವೃತ್ತಿ ತರಬೇತಿಯನ್ನು ಕೊಡ್ತಿದ್ರು. ಇವತ್ತಿನ ಶಿಕ್ಷಣದಲ್ಲಿ ಅದು ವೃತ್ತಿ ಅನ್ನೋದನ್ನು ಕಡೆಗಣಿಸ್ತಾ ಇದ್ದಾರೆ. ಮಾರ್ಕ್ಸ್ಗೆ ಅಂಕ ಅಂಕಗಳಿಗೆ ಮಾತ್ರ ಹೆಚ್ಚಿನ ಪ್ರಾಧಾನ್ಯತೆ. ವೃತ್ತಿ ಶಿಕ್ಷಣ ಕೊಟ್ಟರೆ ಯಾವ ರೀತಿ ಇರು ನಮ್ಮ ಮುಂದಿನ ಮಕ್ಕಳ ಭವಿಷ್ಯ ಯಾವ ರೀತಿ ಇರುತ್ತೆ
ಸರ್? ಮುಂದಿನ ಭವಿಷ್ಯ ತುಂಬ ಚೆನ್ನಾಗಿರ್ತೈತಿ. ಇವತ್ತು ಹೇಳ್ಬೇಕಂತಂದ್ರೆ ಇವತ್ತು ಎಷ್ಟೋ ಕಡೆ ಇವತ್ತು ಶಿಕ್ಷಕರು ಸಿಗ್ತಿಲ್ಲ ಸರ್. ಏನಾಗಿದೆ ಅಂತಂದ್ರೆ ಇವತ್ತೆಲ್ಲ ಇವತ್ತು ಯಾವುದೇ ಒಂದು ಇವಾಗೆಲ್ಲ ಕಂಪ್ಲೀಟ್ ಏನಾಗ್ತಿದೆ ಅಂದರೆ ಪ್ರತಿಯೊಂದು ಒಂದು ಒಂದು ಇದಕ್ಕೆ ಇದೆ, ಏನೋ ಒಂದು ಫ್ಯಾಕ್ಟ್ರಿಗೆ ಇರ್ತಕ್ಕಂಥದ್ದು ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದಾರೆ ಜನ. ಇಲ್ಲಿ ವಿದ್ಯಾಭ್ಯಾಸ ಕಮ್ಮಿ ಆಗಿರೋದ್ರಿಂದ ಶಿಕ್ಷಕರು ಇಲ್ಲಿ ಶಾಲೆಗಳಿಗೆ ಬರೋದು ಕಮ್ಮಿ ಆಗಿದೆ, ಪಾಠ ಪ್ರವಚನಗಳು ಮಾಡೋದು ಕಮ್ಮಿ ಆಗಿದೆ. ಹಾಗಾಗಿ ಇದನ್ನ ಏನಂತಂದರೆ ನಾವು ತರಗತ ಪ್ರತಿಯೊಂದಕ್ಕೂ ನಾವೇನಾದರೂ ಮಾಡ್ಬೇಕಂದ್ರೆ ಫಸ್ಟು ಒಂದು ಮಗು ಚೆನ್ನಾಗಿ ಬೆಳಿಬೇಕು, ದೇಶ ಚೆನ್ನಾಗಿರ್ಬೇಕು, ರಾಜ್ಯ ಚೆನ್ನಾಗಿರ್ಬೇಕು, ಮನೆ ಚೆನ್ನಾಗಿರ್ಬೇಕು, ಸ್ಕೂಲ್ ಚೆನ್ನಾಗಿರ್ಬೇಕಂದ್ರೆ ವಿದ್ಯಾಭ್ಯಾಸ ಸರ್. ಆ ವಿದ್ಯಾಭ್ಯಾಸ ಅದು ಶಿಕ್ಷಕರಿಂದ ಪಡಿಬೇಕು. ಅವ್ರಿಗೆ ಒಳ್ಳೇದಾಗಬೇಕಂತಂದರೆ ಪ್ರತಿಯೊಂದು ಇವತ್ತು ಗೌರ್ಮೆಂಟ್ ಶಾಲೆ ಇರ್ಬೋದು ಸರ್, ಅಲ್ಲಿ ಶಿಕ್ಷೆ ಇವತ್ತು ನಾನು ಇವತ್ತು ಪೇಪರ್ ನೋಡಿದೆ, ಇವತ್ತು ವಿಜಯ ಕರ್ನಾಟಕದ ಪೇಪರ್ ಅಂತ ಅಬ್ಸರ್ವ್ ಮಾಡಿದೆ. ಸೊ ಅದರಲ್ಲಿ ಶಿಕ್ಷಕರು ಶಿಕ್ಷಕರೇ ಇಲ್ಲ. ಈಗ ಹತ್ತು ಜನ ಇಪ್ಪತ್ತು ಜನ ಇರ್ತಾರೆ, ಒಂದು ಶಿಕ್ಷಕರು ಇರ್ತಾರೆ. ಅಲ್ಲಿ ಮ್ಯಾಥ್ಸು, ಸೈನ್ಸು, ಇಂಗ್ಲೀಷು ಎಲ್ಲ ಸಬ್ಜೆಕ್ಟು ಒಂದೇ ಮಾಡಬೇಕು. ಅಲ್ಲಿ ಬಿಸಿ ಊಟ ಇರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು, ಎಲ್ಲ ಆ ಮುಖ್ಯ ಉಪಾಧ್ಯಾಯರೇ ನೋಡ್ಕೋಬೇಕಾಗುತ್ತೆ. ಎಲ್ಲ ಅವರೇ ತೊಡಗಿಸ್ಕೊಂಡು ಪಾಠ ಪ್ರವಚನ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಇಲ್ಲಿ ಸಾಕಷ್ಟು ಶಿಕ್ಷಕರು ಬೇಕು ಸರ್. ನಮ್ಮ ದೇಶ ರಾಜ್ಯ ಮುಂದುವರಿಬೇಕಂದ್ರೆ ಸಫಿಷಿಯೆಂಟ್ ಶಿಕ್ಷಕರು ಬೇಕು. ಶಿಕ್ಷಕರು ಬೇಕಂದ್ರೆ ಗೌರ್ಮೆಂಟ್ ಅದನ್ನೆಲ್ಲ ತುಂಬಬೇಕು, ಮತ್ತು ಪ್ರೈವೇಟ್ ಸ್ಕೂಲ್ಗಳು ಚೆನ್ನಾಗಿ ಕೆಲಸ ಮಾಡಬೇಕು. ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದರೆ ಆರೋಗ್ಯಕರವಾದ ಶಿಕ್ಷಣ ಸಿಗ್ತೈತೆ, ಮಕ್ಕಳು ಸಮೃದ್ಧಿಯಾಗಿರ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ ಸರ್.
ಸರ್? ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಸೌಲಭ್ಯಗಳನ್ನು ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಿದೆ. ಆದರೆ ಖಾಸಗಿ ಶಾಲೆಗಳಲ್ಲಿ ಪೋಷಕರಿಗೆ ಇಂಟ್ರೆಸ್ಟ್ ಇದೆಯೇ ಹೊರತು ಸರ್ಕಾರಿ ಶಾಲೆಗಳ ಬಗ್ಗೆ ಅವ್ರಿಗೆ ಗೌರವ, ಪ್ರೀತಿ ಇಲ್ಲ. ಮಕ್ಕಳನ್ನ ಅಲ್ಲಿ ಸೇರಿಸ್ತಿಲ್ಲ. ಆ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳು ತುಂಬ ಕಡಿಮೆ. ಸರ್ಕಾರ ಶಿಕ್ಷಣದ ಬಗ್ಗೆ ಆದ್ಯತೆ ಕೊಡ್ತಾ ಇದೆ ಅನಿಸುತ್ತಾ ಸರ್ ನಿಮಗೆ?
ಇಲ್ಲ, ಖಂಡಿತ ಅದು ಆದ್ಯತೆ ಸಿಗಬಹುದು. ಬಟ್ ಕೆಲವು ವಿಷಯಗಳಲ್ಲಿ ಏನಂತಂದರೆ ಸರ್, ಖಾಸಗಿಯಲ್ಲಿ ಅವ್ರದ್ದೇ ಆದ ಒಂದು ಸಂಸ್ಕಾರಗಳಿರ್ತವೆ. ಒಂದು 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 ಸೆಕ್ಷನ್ಗೆ ಸಹ ಇಪ್ಪತ್ತೈದರಿಂದ ಮೂವತ್ತು ಜನ ಆಗ್ಬೇಕಂತ ಇರುತ್ತೆ. ಸೊ ಅಲ್ಲಿ ಶಿಕ್ಷಕರು ಇಟ್ಟಿರ್ತಾರೆ, ಕ್ಲಾಸ್ ಟೀಚರ್ ಅಂತ ಇರ್ತಾರೆ, ಸಬ್ಜೆಕ್ಟ್ ವೈಸ್ ಇರ್ತಾರೆ, ಬೇರೆ ಬೇರೆ ಎಲ್ಲ ಪ್ರತಿಯೊಂದು ಅಲ್ಲಿ ಸವಲತ್ತುಗಳು ಇರ್ತವೆ. ಗೌರ್ಮೆಂಟ್ ಶಾಲೆಯಲ್ಲಿ ಏನಂತಂದರೆ ಈಗ ಹತ್ತು ಹದಿನೈದು ಜನ ಮಕ್ಕಳಿರ್ತಾರೆ. ಆ ಹತ್ತು ಹದಿನೈದು ಜನಕ್ಕೆ ಒಂದು ಮುಖ್ಯೋಪಾಧ್ಯಾಯರು ಅಂತ ಇರ್ತಾರೆ, ಒಂದು ಅಸಿಸ್ಟೆಂಟ್ ಟೀಚರ್ಸ್ ಅಂತ ಇರ್ತಾರೆ. ಅಲ್ಲಿ ಎಲ್ಲ ಕಾರ್ಯಗಳು ಮಾಡೋಕ್ಕೆ ಸಾಧ್ಯ ಆಗಲ್ಲ ಸರ್. ನನ್ನ ಅನಿಸಿಕೆ ಹೇಳ್ಬೇಕಂತಂದರೆ ಅಲ್ಲಿ ಈಗ ಬಿಸಿ ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಬೇರೆ ಬೇರೆ ಗೌರ್ಮೆಂಟು ಎಲ್ಲ ಸವಲತ್ತುಗಳು ಕೊಡ್ತೈತೆ. ಆದರೂ ಅಲ್ಲಿ ಮಕ್ಕಳಿಗೆ ಕರೆಕ್ಟಾಗಾದ ಶಿಕ್ಷಣ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಭಾವನೆ. ಯಾಕಂದರೆ ಇಲ್ಲಿ ಒಂದು ಟೀಚರು ಎಲ್ಲ ಸಬ್ಜೆಕ್ಟು ಮಾಡೋಕ್ಕಾಗಲ್ಲ ಸರ್. ಮ್ಯಾಥ್ಸು, ಕನ್ನಡ, ಇಂಗ್ಲೀಷು, ಹಿಂದಿ ಎಲ್ಲ ಸಬ್ಜೆಕ್ಟು ಮಾಡೋಕ್ಕಾಗಲ್ಲ. ಅದಕ್ಕೆ ಸ ಪ್ರತ್ಯೇಕವಾದ ಒಂದೊಂದು ಟೀಚರ್ಸ್ ಇರ್ತಾರೆ. ಈಗ ನಾವು degree, M A, P H D ಮಾಡಬೇಕಾದ್ರೆ ಅದರೇ ಆದ ಸ್ಪೆಷಲ್ ಇರುತ್ತೆ. ಒಂದೊಂದು ಸಬ್ಜೆಕ್ಟ್ ಅದ್ರ ಬಗ್ಗೆ ಅಧ್ಯಯನ ಮಾಡಿರ್ತಾರೆ. ಆ ಶಿಕ್ಷಕರಿದ್ದರೆ ಆ ಮಕ್ಕಳಿಗೆ ತುಂಬ ಚೆನ್ನಾಗೆ ಅವ್ರಿಗೆ ವಿದ್ಯಾಭ್ಯಾಸ ಹೇಳ್ಕೊಡ್ಬೋದು, ಅವ್ರಿಗೆ ಚೆನ್ನಾಗೆ ಒಳ್ಳೆ ಅಂಕಗಳು ಬರೋಂಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಸರ್.
ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ಸೌಲಭ್ಯ ಕೊಡ್ತೀವಿ ಅಂತ ಹೇಳುತ್ತೆ, ಆದರೆ ಸೌಲಭ್ಯ ಕೊಟ್ಟಿರಲ್ಲ. ಮತ್ತು ಗುಣಮಟ್ಟದ ಶಿಕ್ಷಣ ಕೊಡೋದಕ್ಕೆ ಟೀಚರ್ಸೇ ಅಲ್ಲಿ ಇರಲ್ಲ. ಈ ಇದನ್ನು ಗಮನದಲ್ಲಿಟ್ಕೊಳ್ಳದೆ ಕಟ್ಟಡಗಳು ಸರಿಯಾಗಿರಲ್ಲ. ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಇರೋ ಕಾರಣದಿಂದ ಪ್ರೈವೇಟ್ ಕಾ ಸ್ಕೂಲುಗಳು ಈ ರೀತಿ ಮಕ್ಕಳಿಗೆ ಶಿಕ್ಷಣ ಕೊಡೋದಕ್ಕೆ ಒಂದು ರೀತಿ ಸಹಾಯ ಆಗ್ತಾಯಿದೆ.
ಎಸ್ ಸರ್,
ಇಲ್ಲದೆ ಹೋಗಿದ್ರೆ ಶಿಕ್ಷಣದ ಮಟ್ಟ ಗುಣಮಟ್ಟ ತುಂಬ ಕಡಿಮೆ ಆಗ್ತಾಯಿತ್ತು.
ಹೌದು ಸರ್,
ಇವತ್ತು ಖಾಸಗಿ ಶಾಲೆಗಳಿಂದನೇ ಮಕ್ಕಳು ವಿದ್ಯಾಭ್ಯಾಸ ಕಲಿತು ಒಂದು ಉನ್ನತ ದರ್ಜೆಗೆ ಮತ್ತು ಉನ್ನತ ಏನು ಪ್ರಜೆಗಳು ಏನಾದ್ರೂ ದೇಶಕ್ಕೆ ಒಂದು ಕೊಡುಗೆ ಕೊಡ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಖಾಸಗಿ ಶಾಲೆಗಳ ಕಾರಣ ಅಂತ ಅದನ್ನು ಹೇಳ್ಬೋದಲ್ವ ಸರ್?
ಖಂಡಿತ ಸರ್ ಹೇಳ್ಬೋದು ಸರ್, ಖಂಡಿತ ಹೇಳ್ಬೋದು. ಯಾಕಂತಂದರೆ ಈಗ ಖಾಸಗಿ ಶಾ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದು ಟೀಚರ್ಸು, ಒಬ್ಬೊಬ್ಬ ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದು ಟೀಚರ್ಸ್ನ ಹಾಕಿ ಅಲ್ಲಿ ಏನು ಮಾಡಬೇಕು, ಇಪ್ಪತ್ತೈದು ಜನ ಮೂವತ್ತು ಜನ ಹಾಕಿ ಪ್ರತಿಯೊಂದು ಶಾಲೆಯಲ್ಲಿ ಸಾಕಷ್ಟು ನುರಿತ ವಿ ಶಿಕ್ಷಕರಿಂದ ಅವರಿಗೆ ತರಬೇತಿ ಕೊಡಿಸ್ತಾರೆ. ಇಲ್ಲಿ ಗೌರ್ಮೆಂಟಲ್ಲಿ ಏನಾಗುತ್ತೆ ಅಂದರೆ ಸಾಕಷ್ಟು ಕೆಲವು ಕಡೆ ಇದೆ ಸರ್. ಸುಮಾರು ನಾನು ಆನೇಕಲ್ ತಾಲೂಕಲ್ಲಿ ನೋಡಿದಾಗ ಸುಮಾರು ಗೌರ್ಮೆಂಟ್ ಶಾಲೆಗಳು ತುಂಬ ಚೆನ್ನಾಗಿದೆ. ನಮ್ಮ ಇಗ್ಗಲೂರು ಇರ್ಬೋದು, ಬೇರೆ ಬೇರೆ ಹಳ್ಳಿಗಳು ಇರ್ಬೋದು. ಸೊ ಅಲ್ಲೆಲ್ಲ ತುಂಬ ಚೆನ್ನಾಗಿದ್ದಾವೆ ಕೆಲವು ಶಾಲೆಗಳು, ಸರ್ಕಾರಿ ಶಾಲೆಗಳು. ಕೆಲವು ಕಡೆ ತುಂಬ ಯಾಕಂದರೆ ಕಷ್ಟ ಕಷ್ಟ ಸರ್.
ಗ್ರಾಮಾಂತರದಲ್ಲಿ ಅದು ಇದೆ ಸರ್, ಕೊರತೆಗಳಿದೆ
ಯಾಕಂದರೆ ಇಲ್ಲಿ ಅಲ್ಲಿ ಪ್ರತಿ ಹೌದು ಸರ್, ಸಾಕಷ್ಟು ಅಲ್ಲಿ ಕೊರತೆಗಳಿದ್ದಾವೆ. ಅದನ್ನೆಲ್ಲ ಗೌರ್ಮೆಂಟು ಖಂಡಿತವಾಗೂ ಅದನ್ನು ಎಚ್ಚೆತ್ಕೊಂಡು ಅದನ್ನು ಮಾಡಿದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಿ ಸಿಗುತ್ತೆ. ಯಾಕಂದರೆ ಮಕ್ಕಳು ಸರ್ ಇವತ್ತು ವಿದ್ಯಾಭ್ಯಾಸ ಇದ್ದರೆ ಮಾತ್ರ ಒಂದು ರಾಜ್ಯ ಸಮೃದ್ಧವಾಗಿರೋಕ್ಕೆ ಸಾಧ್ಯವಾಗ್ತೈತೆ. ವಿದ್ಯಾಭ್ಯಾಸನೇ ಇಲ್ಲ ಅಂತಂದರೆ ಅಲ್ಲಿ ಮೂಢನಂಬಿಕೆಗಳು ಆವರಿಸ್ತವೆ, ಬೇರೆ ಬೇರೆ ಥರ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತವೆ. ಹಾಗಾಗಿ ಪ್ರತಿಯೊಬ್ಬರಿಗೂ ವಿದ್ಯಾಭ್ಯಾಸ ಪಡ್ಕೋಬೇಕು, ಚೆನ್ನಾಗಿರ್ಬೇಕು, ದೇಶ ರಾಜ್ಯ ಚೆನ್ನಾಗಿರ್ಬೇಕಂದ್ರೆ ಪ್ರತಿಯೊಂದು ಮಗುಗೂ ವಿದ್ಯೆ ಸಿಗ್ಬೇಕು ಸರ್.
ಸರ್. ಇಷ್ಟು ಈಗ ನಿಮ್ಮ ನಮ್ಮ ಶಾಲೆ ಅಂದರೆ ನಿಮ್ಮ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಆಂಗ್ಲ ಮಾಧ್ಯಮ ಶಾಲೆ ಸರ್, ಕನ್ನಡತನವನ್ನು ಕನ್ನಡವನ್ನು ಯಾವ ರೀತಿ ಪ್ರೋತ್ಸಾಹ ಮಾಡ್ತಿದೆ ಸರ್ ನಿಮ್ಮ ಶಾಲೆ?
ಖಂಡಿತ ಸರ್, ಕನ್ನಡ ಪ್ರತಿಯೊಂದು ನಾವು ಕನ್ನಡ ರಾಜ್ಯೋತ್ಸವ ಇರ್ಬೋದು, ನಮ್ಮ ಶಾಲೆಯಲ್ಲಿ ಕನ್ನಡ ಟಿ- ನಾವು ಕನ್ನಡ ಕ- ಕಡೆಗಣಿಸಿಲ್ಲ ಸರ್. ಯಾಕಂದರೆ ನಮ್ಮ ಶಾಲೆಯಲ್ಲಿ ಮೂರು ನಾಲ್ಕು ಜನ ಟೀಚರ್ಸ್ ಇದ್ದಾರೆ ಸರ್. ಶಾಂತಿ ಮೇಡಮ್ ಅಂತ ಹೈಸ್ಕೂಲ್ ಟೀಚರ್ಸ್ ಇದ್ದಾರೆ. ಅವರು ಈ ಸರಿ ಆ ಸಬ್ಜೆಕ್ಟಲ್ಲಿ I C I ಸಿಯಲ್ಲಿ ಹನ್ನೊಂದು ಜನ ಔಟ್ ಆಫ್ ಔಟ್ ಸರ್. ನೂರಕ್ಕೆ ನೂರರಷ್ಟು ಔಟ್ ಆಫ್ ಔಟು ಕನ್ನಡದಲ್ಲಿ. ಇದು ಇಂಗ್ಲೀಷ್ ಶಾಲೆನೇ ಇರ್ಬೋದು, ಹನ್ನೊಂದು ಸಬ್ಜೆಕ್ಟಲ್ಲಿ ನೂರಕ್ಕೆ ನೂರರಷ್ಟು ಶಾಂತಿ ಮೇಡಮ್ ಅವರು ಅವರು ಎಂಟು ಹತ್ತು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ನೂರಕ್ಕೆ ನೂರರಷ್ಟು ಫಲಿತಾಂಶ ತರಿಸಿದ್ದಾರೆ. ನಾವು ಕನ್ನ ಕನ್ನಡ ಫಸ್ಟ್ ಸ್ಟ್ಯಾಂಡರ್ಡಿಂದ ಥರ್ಡ್ ಸ್ಟ್ಯಾಂಡರ್ಡ್ ಒಂದು ಟೀಚರ್ಸು, ಕನ್ನಡ ಟೀಚರ್ಸು ಅಲ್ಲಿ ಸೌಮ್ಯ ಮೇಡಮ್ ಅಂತೇಳಿ, ಅಪ್ ಟು ಮೇಲೆ ಲೋಹಿತ್ ಸರ್ ಅಂತ ಹೇಳ್ಬಿಟ್ಟು, ಆಮೇಲೆ ಶಾಂತಿ ಮೇಡಮ್ ಅಂತ ಹೇಳ್ಬಿಟ್ಟು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಪ್ರತಿಯೊಂದು ಕನ್ನಡ ಚಟುವಟಿಕೆಗಳು ಏನೇನಿದಾವೋ ಅದನ್ನು ಚಾಚು ತಪ್ಪದಲ್ಲಿ ನಾನು ಪಾಲಿಸ್ತೀನಿ ಸರ್.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಭಾನುಲೇಖ ಅಂತ. ನಾನು ಈ ಸ್ಕೂಲಲ್ಲಿ ಸೈನ್ ಕೆಮಿಸ್ಟ್ರಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಶಾಲೆಯಲ್ಲಿ ನೀವು ನೋಡಿದ ಹಾಗೆ freshers day, one to fourth standard ಮಕ್ಕಳು, ನರ್ಸರಿ ಮಕ್ಕಳನ್ನು welcome ಮಾಡುವಂಥ ಒಂದು ಸಮಯ ಆಗಿದೆ. ಈ ಒಂದು ಕಾರಣ ನೋಡಿ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬಂತೆ ವಿದ್ಯಾರ್ಥಿಗಳು ತಮ್ಮ ಆ ಒಂದು ಹಂತವನ್ನು ಮುಗಿಸಿ ನಮ್ಮ ಶಾಲೆಯಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ, ಅಂದರೆ ಶಾಲಾ ಜೀವನವನ್ನು ನಡೆಸಲಿಕ್ಕೆ ಬಂದಿದ್ದಾರೆ. ಅವರನ್ನು ಈ ಒನ್ ಟು ಫೋರ್ತ್ ಮಕ್ಕಳು ತುಂಬ ಚೆನ್ನಾಗಿ welcome ಮಾಡಿ ಕರ್ಕೊಂಡಿದ್ದಾರೆ. ಇಲ್ಲಿ ಒಂದು ಗಾದೆ, ಒಂದು ಮಾತಿದೆ, ಒಂದರಿಂದ ಐದು ವರ್ಷದವರೆಗೆ ಮಕ್ಕಳನ್ನು ಮುದ್ದಿಸಬೇಕು, ಐದರಿಂದ ಹತ್ತು ವರ್ಷದವರೆಗೆ ಮಕ್ಕಳನ್ನು ನಾವು ದಂಡಿಸಬೇಕು, ಅದೇ ರೀತಿ ಹತ್ತರಿಂದ ಹದಿನೈದು ವರ್ಷದವರೆಗೆ ಮಕ್ಕಳನ್ನು ನಾವು ಸ್ನೇಹಿತರಂತೆ ಕಾಣಬೇಕು ಅಂತೇಳಿ. ಇಲ್ಲಿ ದಂಡನೆ ಅಂತೇಳಿದರೆ ಶಾಲಾ ಜೀವನದಲ್ಲಿ ಶಿಕ್ಷೆ ಎಲ್ಲಿ ಶಿಕ್ಷೆ ಇರುತ್ತೋ ಅಲ್ಲಿ ನಮಗೆ ಬೇಕಾದಂಥ ಅಂದರೆ ವಿದ್ಯೆಯನ್ನು ಕಲಿಯೋಕ್ಕೆ ಸುಲಭ ದಾರಿ ಅಂತ ಹೇಳೋದನ್ನು ನಾನು ಇಲ್ಲಿ ಗಮನಿಸ್ತಾ ಇರ್ತೀನಿ. ಇದಕ್ಕೆಲ್ಲದಕ್ಕೂ ಕಾರಣ ಯಾರು ಅಂತ ಹೇಳಿದರೆ ನಮ್ಮ ಶಿಕ್ಷಕರು. ನೋಡಿ, ಮಾಂಟೆಸರಿ ಶಾಲೆ ಅಂತ ಹೇಳೋದು ನಮ್ಮ ಶಾಲೆಗೂ ನಾವು ಇಲ್ಲಿ ಕಂಪೇರ್ ಮಾಡಬಾರ್ದು, ಆದರೂ ಹೇಳ್ತಾ ಇದ್ದೀನಿ, ಅಕ್ಕಪಕ್ಕದ ಶಾಲೆಗೆ ಹೋಲಿಸ್ಕೊಂಡಾಗ ನಮ್ಮ ಶಾಲೆಯಲ್ಲಿ ಮಕ್ಕಳು ಈಗ ಬಂದಾಗ ಈಗ ನೀವು ಏನು ನೋಡ್ತೀರಾ, ಈ ವರ್ಷದ ಕೊನೆಯಲ್ಲಿ ಅವರು ಒಂದು ಹಂತವನ್ನು ತಲುಪಿರ್ತಾರೆ. ಎಲ್ಲರೂ ಚೆನ್ನಾಗಿ ಓದೋದು ಬರೆಯೋದು ಎಲ್ಲವನ್ನ ಚೆನ್ನಾಗಿ ಮಾಡ್ತಾರೆ. ಇದಕ್ಕೆಲ್ಲ ನಮ್ಮ ಶಿಕ್ಷಕರ ಶ್ರಮ ತುಂಬ ಮುಖ್ಯವಾಗಿದೆ. ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದಕ್ಕೆಲ್ಲದಕ್ಕೂ ಕಾರಣ ಯಾರು ಅಂದ್ರೆ ನಮ್ಮ ಶಾಲಾ ಮ್ಯಾನೇಜ್ಮೆಂಟ್ಗಳಾದಂಥ ಪಲ್ಯಾಳಪ್ಪ ಯಾದವ್ ಸರ್ ಅವರು. ಅವರು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದರು. ಅವರಿಗೆ ತನ್ನದೇ ಆದಂಥ ಒಂದು ಕನಸಿತ್ತು. ಆ ಕನಸು ಏನು ಅಂದರೆ ಸಮಾಜಕ್ಕೆ ತಾನು ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕು ಅಂತ ಹೇಳುವಂಥ ಒಂದು ಅಚಲವಾದ ಮನಸ್ಸಿಟ್ಟುಕೊಂಡು ಸುಮಾರು ಎರಡು ಸಾವಿರದ ಏಳರಲ್ಲಿ ನಲವತ್ತು ವಿದ್ಯಾರ್ಥಿಗಳೊಂದಿಗೆ ಎರಡು ಶಿಕ್ಷಕರನ್ನು ಒಳಗೊಂಡು ಒಂದು ಶಾಲೆಯನ್ನು ಪ್ರಾರಂಭ ಮಾಡ್ತಾರೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಇಸವಿಗೆ ರೀಚ್ ಆಗಿದ್ದೀವಿ. ಸುಮಾರು ಹದಿನೆಂಟು ವರ್ಷಗಳ ಕಾಲ ನಾವು ಬಂದಿದ್ದೀವಿ. ಸುಮಾರು ಏಳ್ನೂರಕ್ಕಿಂತ ಹೆಚ್ಚು ಮಕ್ಕಳು, ಅದರ ಜೊತೆಯಲ್ಲಿ ನಲವತ್ತು ನಲವತ್ತೈದಕ್ಕಿಂತ ಅಧಿಕ ಶಿಕ್ಷಕರು ನಮ್ಮೊಂದಿಗಿದ್ದಾರೆ. ಇಲ್ಲಿ ಇನ್ನೊಂದು ಹೆಮ್ಮೆಯ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಹಲವಾರು ಶಿಕ್ಷಕರು ಹತ್ತು ವರ್ಷಗಳಿಗಿಂತಲೂ ಅಧಿಕ ಸೇವೆಯನ್ನು ಸಲ್ಲಿಸಿದವರಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಯಾರು ಅಂತ ಹೇಳಿದ್ರೆ, ನಾನು ಯಾರು ನೆನಪಿಸ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಶಾಲಾ ಪ್ರಾಂಶುಪಾಲರಾದಂಥ ವೀಣಾ ಮಾಂಟಿ ಡಿಸೋಜರು. ನೀವು ಇಲ್ಲಿ ಇದನ್ನ ಯಾಕೆ ಹೈಲೈಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಕ್ಕಪಕ್ಕ ಶಾಲೆಗಳಲ್ಲಿ ಹೋಲಿಸ್ಕೊಂಡಾಗ ಪ್ರತಿ ವರ್ಷ ಶಿಕ್ಷಕ ಪ್ರಾಂಶುಪಾಲರು ಚೇಂಜ್ ಆಗ್ತಾರೆ. ಇಲ್ಲಿ ಏನಂದ್ರೆ ಶಾಲೆ ಪ್ರಾರಂಭ ಆದಾಗಿನಿಂದ ಇಲ್ಲಿವರೆಗೂ ಅವರೇ ಪ್ರಾಂಶುಪಾಲರಾಗಿ ಮುಂದುವರಿಯೋದಕ್ಕೆ ಮುಖ್ಯ ಕಾರಣ ಅಂತ ಹೇಳ್ಬೋದು. ಶಿಕ್ಷಕರಿಗೂ ಮತ್ತು ಪ್ರಾಂಶುಪಾಲರಿಗಿರುವ ಬಾಂಧವ್ಯ ಆಗಿರ್ಬೋದು, ಕಾರ್ಯದರ್ಶಿಗಳಿಗೆ ಆಗಿರುವಂಥ ಬಾಂಧವ್ಯ ತುಂಬ ಚೆನ್ನಾಗಿದೆ. ಮನೆಯ ಮನೆಯ ವಾತಾವರಣ ಕಲ್ಪಿಸಿದ ಕಾರಣ ಈ ಥರ ಒಂದು ಬದಲಾವಣೆಯನ್ನು ನಾವು ಗಲ್ ಕಲ್ಪಿಸಲಿಕ್ಕೆ ಸಾಧ್ಯತೆ ಇದೆ. ಪ್ರತಿ ವರ್ಷ ಹತ್ತು ವರ್ಷಗಳ ಕಾಲ ಸತತವಾಗಿ ನೂರು ಪರ್ಸೆಂಟ್ ರಿಸಲ್ಟ್ ಬಂದಿದೆ ಅಂತ ಹೇಳಿದ್ರೆ ಶಿಕ್ಷಕರ ಪ್ರಯತ್ನ. ಹೈಸ್ಕೂಲ್ ಶಿಕ್ಷಕರನ್ನು ನಾವು ಇಲ್ಲಿ ನೆನಪಿಸ್ಕೊಳ್ಳೇಬೇಕು. ಬೆಳಗ್ಗೆ ಎಂಟರಿಂದ ಆರು ಗಂಟೆಗಳ ಕಾಲ ಇಲ್ಲೇ ಸೇವೆ ಸಲ್ಲಿಸಿ ಎಲ್ಲ ವಿದ್ಯಾರ್ಥಿಗಳನ್ನು ಕೂಡ ಒಂದು ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸ್ ಮಾಡಬೇಕು ಅಂತೇಳಿ ಒಂದು ಮಹತ್ತರವಾದ ಕನಸಿಟ್ಟುಕೊಂಡು ಅದನ್ನು ಈಡೇರಿಸಿದಲ್ಲಿ ಅವರ ಪ್ರೋತ್ಸಾಹ ತುಂಬ ಇದೆ ಅಂತ ಹೇಳೋದನ್ನು ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಅದೇ ರೀತಿಯಲ್ಲಿ ಈ ಸಲ last year two thousand twenty three twenty ಫೋರಲ್ಲಿ ಶಿವಾಂಗಿನಿ ಅಂತ ಹೇಳುವ ಶಿವಾಂಗಿ ಅಂತ ಹೇಳುವ ಹುಡುಗಿ ನೈಂಟಿ ನೈನ್ ಪರ್ಸೆಂಟು ಪರ್ಸೆಂಟೇಜ್ ಅಂತ ತಗೊಳ್ಳಿದ್ದಾರೆ. ಇದೇ ರೀತಿ ಈ ಅಕಾಡೆಮಿಕ್ ಇಯರಲ್ಲಿ Rajiv Lochan Reddy ninety eight point four percentage, ತೋಷ್ ಯಶಸ್ವಿ ಅವರು ninety six seven point eight percentage. ಅದೇ ಜೊತೆಲಿ ಥರ್ಡ್ ಶ್ರೇಣಿಯಲ್ಲಿ ತೋಷಿತಾ ಮತ್ತು ಸ್ವಸ್ತಿಕ್ ಅಂತ ಹೇಳುವರು ninety five point four percentage ಅಂತ ತಗೊಂಡಿದ್ದಾರೆ. ಅದೇ ರೀತಿ ಎಲ್ಲ ಮಕ್ಕಳು ಕೂಡ ಉನ್ನತ ಶ್ರೇಣಿಯಲ್ಲಿ ಪಾಸ್ ಆಗಿದ್ದಾರೆ ಅಂತ ಹೇಳೋದು ಒಂಥರ ಹೆಮ್ಮೆಯ ವಿಚಾರ. ಯಾವಾಗಲೂ ಒಂಥರ ಮನೆಯ ವಾತಾವರಣವೇ ಇದಕ್ಕೆಲ್ಲ ಕಾರಣ ಅಂತ ಹೇಳೋದನ್ನ ನಾನು ಇಲ್ಲಿ ಹೈಲೈಟ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಕಾರಣ ಯಾರು ಅಂತ ಹೇಳಿದ್ರೆ ಪೋಷಕರು. ಇಲ್ಲಿ ಪೋಷಕರನ್ನ ನಾವು ನೆನಪಿಸ್ಕೊಳ್ಳೇಬೇಕಾಗುತ್ತೆ. ಅವರ ಸಹಕಾರ ಇದ್ದ ಕಾರಣ ಇದೆಲ್ಲವೂ ಕೂಡ ಒಂದು ಸುಲಲಿತವಾಗಿ ಹೋಗ್ತಾ ಇದೆ ಅಂತ ಹೇಳೋದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತಾ ಇದ್ದೀನಿ sir.
Uh, good morning to all of you. It's a privilege to be the principal of National Public School from the year two thousand seven till date. And I'm very proud that I have been working here since two thousand seven, and we have seen tremendous progress in our school. The progress that we can see is from past ten years. We have given very good results, uh, in I C S E, uh, with all first class and distinctions. We have never compromised on results. That is what I am very proud to say. And also, not only in academics, but we are also very good at sports. Our students have reached to the national level, state, they have played in state level, reached to national level. Also, they have reached till Khelo India with Kho-Kho, volleyball. We never say that students should not play, because all work and no play makes Jack a dull boy. And that's the saying goes very well in our school. We encourage our students with sports, academics, and all the extracurricular activities in our school. It's a very good support from our management sir, Mister Ballalappa Yadav, who has been a constant guide to all the staff in our school, and also the, uh, staff, the colleagues that I have with me, have been working with me from past seventeen years, twelve years, and especially the high school staff who has been constantly with me from past nine years. It is their support that Led me to give the results in our school. Without teachers, we can't do anything. In today's world, we see there are no teachers because teachers think it is a less paid job, so they don't come forward to work as teachers. But when we support our teachers and give them a friendly environment in our school, they like to stay on. And for that, our school is really blessed with good teachers. And that's the reason parents of our school trust us and send their kids to us. They also trust us uh, that we take care of them in every activities. And being the principal of the school, I feel that it is our responsibility to give them the best that we can, and we are doing so. I also want to thank our school landowner, Mister P. Ramareddy, who has given us this land to run the school, and he's there by our side whenever we require him. Also, I would like to thank all the parents of our school who have always kept their trust in us, sending their children to our school. It is uh, not very easy to say that, you know, you trust this school. We in Anekal Taluk, we always uh, try to, you know, upgrade ourselves every year. We have constantly good results in our school, uh, giving out first class and distinctions to all the grade ten students. Especially last year, we had a student called Shivangi who has got ninety-nine percent, and this year we have Rajiv Lochan Reddy who has scored ninety-eight point four percent as the topper of our school. So it's a proud moment to say that our students are really excelling well with all the coaching only done at our school. We don't allow our students to go for any tuitions outside. They totally believe in our teachers and they totally work with us only. Thank you.